ಇದೀಗ ನಮ್ಮ ಸಂಪರ್ಕದಲ್ಲಿ ಮೋಹನ್ ಕುಮಾರ್ ಗೌಡ ಅವರು, ಕಾವಲುಪಡೆ ಅಧ್ಯಕ್ಷರು, ನಮ್ಮ ಜೊತೆ ಲೈನ್ ನಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಅಮ್ಮ, ನಮಸ್ತೆ.
ಸರ್, ನೀವು ಎಸ್.ಎಲ್.ಬೈರಪ್ಪನವರನ್ನ ನೇರವಾಗಿ ಕಂಡಿದ್ರಾ? ಅವ್ರ ಜೊತೆ ನಿಮಗೇನಾದ್ರೂ ಒಡನಾಟ ಇತ್ತಾ?
ನಾನು ನೇರವಾಗಿ ಭೇಟಿ ಮಾಡಿದ್ದು ಒಂದೆರಡು ಬಾರಿ ನೇರವಾಗಿ ಭೇಟಿ ಮಾಡಿರುವಂತ ಉದಾಹರಣೆನೂ ಇದೆ. ಜೊತೆಗೆ ಅತ್ಯಂತ ಸಂಪರ್ಕದಲ್ಲಿರ್ಲಿಲ್ಲ. ಆದ್ರೆ ನನ್ನ ಸೌಭಾಗ್ಯ ಅನ್ಸುತ್ತೆ, ಅವ್ರ ಜೊತೆ 47 ನಿಮಿಷ ಸಂಭಾಷಣೆ ಮಾಡುವಂತ ಅವಕಾಶ ದೊರೆತಿದ್ದು.
ಹಾ.
ಒಂದು ಹೋರಾಟದ ರೂಪದಲ್ಲಿ NTM ಶಾಲೆ ಹೋರಾಟದ ಪರವಾಗಿ ನಾನು ಹೋರಾಟ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಹೋರಾಟಗಾರರಿಗೆ, ಚಳುವಳಿಗಾರರಿಗೆ ಎಲ್ಲಿಂದ ಹಣ ಬರುತ್ತೆ ಅನ್ನೋಂತ ಮಾತನ್ನ ಆಡಿರ್ತಾರೆ.
ಹ್ಮ್
ಅಂತ ಸಂದರ್ಭದಲ್ಲಿ ನಾನು ಒಂದು ಭಿಕ್ಷಾಟನೆ ಮೂಲಕ ಒಂದೊಂದು ರೂಪಾಯಿನೂ ಸಂಗ್ರಹಣೆ ಮಾಡಿ 48 ರೂಪಾಯಿನ ಮನಿ ಆರ್ಡರ್ ಮಾಡಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಮನಿ ಆರ್ಡರ್ ಮಾಡೋದಕ್ಕೆ ಅವರು ಏತಕ್ಕಾಗಿ ಅಂತ ಹೇಳಿ ಫೋನ್ ಮಾಡಿ ಕರೆ ಮಾಡಿ ನನ್ನ ಜೊತೆಲಿ ಮಾತಾಡ್ತಾರೆ. ಅಂತ ಸಂದರ್ಭದಲ್ಲಿ ಮಹನೀಯರ ಜೊತೆಲಿ ನಾನು 47 ನಿಮಿಷಗಳು ಮಾತಾಡದೆ ಅನ್ನೋಂಥ ಖುಷಿ ಒಂದ್ ಕಡೆ ಆದ್ರೆ ಇವತ್ತು ಅವ್ರಿಲ್ಲ ಅನ್ನೋದು ಒಂದು ದುಃಖ ಕಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಅಂತಾರಾಷ್ಟ್ರೀಯದಲ್ಲೂ ಗುರುತಿಸುವಂತ ಕಾದಂಬರಿಗಳನ್ನ ಓದಂತ ಅನೇಕ ಜನರು ಇರುವಂತ ಸಂದರ್ಭದಲ್ಲಿ ಅವರ ಕತೆಗಳನ್ನು ಅನೇಕ ಜನರು ಇಷ್ಟಪಡ್ತಾ ಇದ್ರು. ಜೊತೆಗೆ ಅವರ ಕಾದಂಬರಿಗಳನ್ನ ತುಂಬಾ ಇಷ್ಟಪಟ್ಟು ಓದ್ತಾ ಇದ್ದಂಥದ್ದು, ಹೆಚ್ಚಿನ ಪುಸ್ತಕಗಳನ್ನ ಹೊರತರ್ತಾ ಇದ್ದಂಥದ್ದು ಎಸ್.ಎಲ್.ಬೈರಪ್ಪನವರ ಸಾಧನೆ.
ಹ್ಮ್
ಅವ್ರನ್ನ ವಿಚಾರಕ್ಕಾಗಿ ವಿರೋಧ ಮಾಡಿದೀವಿ ಹೊರತು ನಿಜವಾಗ್ಲೂ ವೈಯಕ್ತಿಕವಾಗಿ ಅಲ್ಲ ಅಂತ ಹೇಳಿ ಈ ದಿನ ಅವರಲ್ಲಿ ಕ್ಷಮೆ ಯಾಚಿಸ್ತೀನಿ. ಜೊತೆಗೆ ಅವರು ಇಲ್ಲ ಅನ್ನೋ.
ಹಲೋ ಸರ್, ಕೇಳಿಸ್ತಿದ್ಯಾ ನಮ್ಮ ಧ್ವನಿ? ಸಂಪರ್ಕ ಕಡಿತಗೊಂಡಿದೆ ತಾಂತ್ರಿಕ ದೋಷದಿಂದ. ಇದೀಗ ನಮ್ಮ ಜೊತೆ ಲೈನಲ್ಲಿ ಮಾತನಾಡಿದಂತಹ ಮೋಹನ್ ಕುಮಾರ್ ಗೌಡ ಅವರು, ಕಾವಲು ಪಡೆ ಅಧ್ಯಕ್ಷರು. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅವರು ಅವರ ಎದುರಿಗೆ ಮಾತನಾಡಿದಂತ ವಿಷಯಗಳನ್ನ ಹಂಚ್ಕೊಂಡ್ರು. ಈಗ ಮತ್ತೊಮ್ಮೆ ಸಂಪರ್ಕಕ್ಕೆ ಬಂದಿದ್ದಾರೆ, ಮಾತನ್ನ ಮುಂದುವರಿಸ್ತಾರೆ ಮೋಹನ್ ಕುಮಾರ್ ಗೌಡ ಅವರು. ಸರ್ ಮಾತಾಡಿ, ಕೇಳಿಸ್ತಿದ್ಯಾ ನನ್ನ ವಾಯ್ಸು?
ಕೇಳಿಸ್ತಾ ಇದೆ ಅಮ್ಮ, ಕೇಳ್ತಾ ಇದೆಯಾ ತಮ್ಗೆ?
ಹಾ, ಕೇಳಿಸ್ತಿದೆ ಸರ್, ಮಾತಾಡಿ.
ಈ ರೀತಿ ನಾವು ಚಳುವಳಿಯಲ್ಲಿ ವಿರೋಧ ಮಾಡದ ಹೊರತು ಅವ್ರನ್ನ ವೈಯಕ್ತಿಕವಾಗಲ್ಲ. ಈ ತರದ ವಿಚಾರಗಳಲ್ಲಿ ನಾವು ಹೋರಾಟದ ಅಂಗವಾಗಿ ಅವ್ರ ಜೊತೆಲಿ ಸಂಭಾಷಣೆ ಮಾಡುವಂತದ್ದು ಒಂದ್ ರೀತಿಲಿ ಹೆಮ್ಮೆನೂ ಇದೆ, ಖುಷಿನೂ ಇದೆ.
ಹ್ಮ್
ಅವ್ರ ಜೊತೆಲೆ ಒಂದಷ್ಟು ನಿಮಿಷಗಳ ಚರ್ಚೆ ಮಾಡಿದಂಥದ್ದು, ಅವರ ಪ್ರತಿಯೊಂದು ವಿಚಾರಕ್ಕೂ ಸೂಕ್ಷ್ಮವಾಗಿ ಮತ್ತು ಗ್ರಹಿಸಿ ಅವ್ರಿಗೆ ಉತ್ತರ ನೀಡಿದಂತ ಹೆಗ್ಗಳಿಕೆನೂ ಇದೆ. ಜೊತೆಗೆ ಅವರೆಲ್ಲಾ ವಿಚಾರಧಾರೆಗಳನ್ನು ನಾನು ಸ್ವಾಗತಿಸ್ತೀನಿ.
ಹ್ಮ್ ಹ್ಮ್
ಜೊತೆಗೆ ಇವತ್ತು ಅವರಿಲ್ಲ ಅನ್ನಂತ ಕೊರಗು ನಿಜವಾಗ್ಲೂ ನಮ್ಮನ್ನು ಕಾಡುತ್ತೆ, ಈ ರಾಜ್ಯವನ್ನು ಕಾಡುತ್ತೆ ಮತ್ತು ಅವರ ಕುಟುಂಬ ವರ್ಗಕ್ಕೆ ಆ ದುಃಖ ಭರಿಸೋ ಶಕ್ತಿನ ಭಗವಂತ ನೀಡ್ಲಿ ಅಂತ ನಾನು ಹೇಳ್ಕೊಂತೇನೆ.
ಧನ್ಯವಾದಗಳು ಸರ್.